ಕನ್ನಡಾತ್ಮರಿಗೆ ನಮಸ್ಕಾರಗಳು. ಇವತ್ತು ನಾವು ಮೇಲುಕೋಟೆಯ ಹಲವು ಸ್ವಾರಸ್ಯಕರ ಘಟನೆಗಳು ಮತ್ತು ಕಥೆಗಳನ್ನ ಹೇಳೋಣ ಅಂತ ಕರ್ಕೊಂಡ್ಬಂದಿದ್ದೀನಿ. ಮೇಲುಕೋಟೆ ಒಂಥರ ಪುರಾಣ ಪುಣ್ಯ ಕಾಲದ ಭೂಮಿ ಥರ ಇದೆ ರೀ. ಅಲ್ಲಿಗೆ ಹೋದ ತಕ್ಷಣ ಯಾವುದೋ ದೇವಭೂಮಿಗೆ ಹೋಗಿದ್ದೀವಿ ಅನ್ನುವಂಥ ವೈಬ್ ಬರುತ್ತೆ. ಅಲ್ಲಿ ರಸ್ತೆಗಳು, ಆ ರಸ್ತೆ ದೀಪಗಳು, ಅಲ್ಲಿ ಸಿಗುವಂಥ ಮಂಟಪಗಳು ಒಂಥರ ಬಹಳ ಸುಂದರವಾಗಿದೆ ರೀ. ಮೊದಲನೇದಾಗಿ ನಮ್ಮ ಯೋಗ ನರಸಿಂಹನ ದರ್ಶನ ಮಾಡೋಣ ಬನ್ನಿ. ನಾವು ಬೆಟ್ಟ ಹತ್ತೋಕ್ಕೂ ಮುಂಚೆ ಕಾರ್ ಪಾರ್ಕ್ ಮಾಡಿದ್ವಿ. ಕಾರ್ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಒಂದು 100 ಮೀಟರ್ ದೂರ ಹೋದ್ವಿ. ಬಹಳ ಸುಂದರವಾದ ಪ್ರಕೃತಿಯ ತಾಣ. ಈ ಪ್ರಕೃತಿಯ ತಾಣ ಮತ್ತು ಅಲ್ಲಿ ಜನ ಒಂಥರ ನೋಡಲಿಕ್ಕೆ ಬಹಳ ಸಂತೋಷ ಅನಿಸುತ್ತೆ. ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ. ಮೆಟ್ಲು ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಪ್ರಕೃತಿ, ಅಲ್ಲಿರೋ ಜನ, ಅವ್ರ ಮಾತುಗಳು ಕೇಳೋದಕ್ಕೆ ಒಂಥರ ಚೆನ್ನಾಗಿತ್ತು. ನೋಡಿ, ಅವರದೇ ಆದಂಥ ಲೋಕ, ಅವರದೇ ಮಾತುಗಳು. ಈ ಹಳ್ಳಿ ಮಾತುಗಳು ಕೇಳೋದಕ್ಕೆ ಒಂಥರ ಸೊಗಸು. ಹಾಗೆ ಮುಂದೆ ಹೋಗ್ತಾ ಇಲ್ಲಿ ಯಾರೋ ಮೂರು ಜನ ಮಾತಾಡ್ತಿದ್ರು. ಅದು ಯಾವ ಭಾಷೆ ಅಂತ ಅರ್ಥ ಆಗಿಲ್ಲ ರೀ.
ನಾಯಕ ಜಾಡ್ ಬೋಲಿ ಸಾಕ.
ಹಾಗೆ ಮುಂದೆ ಬಂದು ಇಲ್ಲೊಬ್ರು ಮೂಗಿ ಹತ್ರ ಮಾತುಕತೆಗೆ ನಿಂತ್ಕೊಂಡೆ.
ಏನಮ್ಮ ಇದು? ಹಾ, ಮಜ್ಜಿಗೆ ಬೇಡ, ಮಜ್ಜಿಗೆ ಬೇಡ, ಮಾತ್ ಬರಲ್ಲ ಬರಲ್ಲ. ಇದು ಬುಟ್ಟಿ ಎಣಿತೀಯಾ? ಎಣಿತೀಯ, ಬುಟ್ಟಿ ಎಣಿತೀಯಾ? ಇದೆಲ್ಲ ನೀನೇ ಹಿಡಿದಿರೋದಾ? ಏನ್ ಹಿಡಿದಿರೋದು ಮನೇಲಿ? ಎಲ್ಲ ಹೆಂಗ್ ಹಿಡಿತೀಯ ತೋರ್ಸು.
ಎಷ್ಟು ಸುಂದರವಾಗಿ ಆಕೆ ಬುಟ್ಟಿ ಎಣಿತಾ ಇದ್ಲು ಅಂತಂದ್ರೆ, she skilled, ಬಹಳ ನೈಪುಣ್ಯತೆ ಇತ್ತು ಮತ್ತೆ ಅಷ್ಟೇ ಮುಗ್ಧತೆ ಇತ್ತು.
ಎಷ್ಟಿದು? 100 ರೂಪಾಯಾ? ಮತ್ತೆ?
ಈ ಮುಗ್ಧತೆಯ ನಗುವಿಗೆ ಬೆಲೆನೇ ಕಟ್ಟಕ್ಕಾಗೋದಿಲ್ಲ.
ಸರಿ, ಬತ್ತೀರಿ, ಬಂದ್ ತಗತ್ತೀರಿ ಮೇಲೆ ಹೋಗಿ.
ಈ ಮೂಗಮ್ಮನ ಕತೆನ ಆಮೇಲೆ ಮುಂದುವರಿಸ್ತೀನಿ. ಮುಂದೆ ಹೀಗೆ ಹೋದ್ವಪ್ಪ. ಮೊದಲನೇದಾಗಿ ನಮ್ಮ ಆಂಜನೇಯ ಸ್ವಾಮಿಗಳ ದರ್ಶನ ಆಯಿತು. ಆಂಜನೇಯ ಸ್ವಾಮಿಗಳ ದರ್ಶನ ಆಯಿತು. ಏನೋ ಮಾತಾಡ್ಸೋಣ ಅಂತೇಳಿ, ಏನು ಸ್ವಾಮಿಗಳೇ, ಏನು ಮಾಡ್ತಿದ್ದೀರಾ ಅಂತ ಕೇಳಿ ಹಿಂಗೆ ತಿರುಗೋ ಅಷ್ಟರಲ್ಲಿ ಅಟ್ಯಾಕ್.
ಫುಲ್ ಸೈನ್ಯನೇ ನುಗ್ಗಿಬಿಡ್ತು. ನುಗ್ಗಿ ಅಲ್ಲಿರೋರ್ ಮೇಲೆಲ್ಲ ಅಟ್ಯಾಕ್ ಮಾಡಿ ಧ್ವಂಸ ಮಾಡಿಟ್ಬಿಟ್ರು. ಲಂಕೆ ನುಗ್ದಂಗೆ ನುಗ್ಬಿಟ್ರಪ್ಪ ಎಲ್ಲ ವಾನರರು. ಮುಂದೆ ಒಂದು ತಾಯಿ ಕೋತಿ ತನ್ನ ಮಗುನ್ ಕೂರಿಸ್ಕೊಂಡು, ನೋಡಪ್ಪ ಅವರೆಲ್ಲ ಪೋಲಿಗಳು ರೌಡಿಗಳು, ನೀನು ಅವ್ರ ಥರ ಆಗ್ಬಾರ್ದು ಅಂತ ಹೇಳ್ಕೊಡ್ತಾ ಇತ್ತು. ಹಂಗೆ ಮುಂದೆ ಹೋದ್ರೆ ಅಲ್ಲಿ ಎರಡು ಚಿಕ್ಕ ಚಿಕ್ಕ ಮರಿಗಳು ಆಟ ಆಡ್ತಾ ಇತ್ತು. ಎಷ್ಟು ಮುದ್ದಾಗಿತ್ತು ಅಂದ್ರೆ ಬಹಳ ಮುದ್ದಾಗಿತ್ತು ರೀ. ಆಮೇಲೆ ಅವನನ್ನು ನೋಡ್ತು, ನೋಡಿ ಇವನು ಯಾವನೋ ಬಂದಪ್ಪ ಹಾಳು ಮಾಡೋಕ್ಕೆ ಪಾಪಿ ನನ್ನ ಮಗ ಅಂತ ಬೈಕೊಂಡು ಅಲ್ಲಿಂದ ಅವು ಹೊರಟೋದು.
ಏ ಸಾಕಲ್ಲ, ತೋರಿಸ್ಬೇಡ್ರಿ,
ಮತ್ತೆ ಒಂದು ಸ್ವಲ್ಪ ಮುಂದಕ್ಕೆ ಹೋಗೋಷ್ಟರಲ್ಲಿ ಇನ್ನೊಂದು ಕಡೆ ಅಟ್ಯಾಕ್.
ಏನು ಮಾಡಲ್ಲ ಅದು, ಏನು ಮಾಡಲ್ಲ ಅದು. ಏ ಚಾಕು ಎಲ್ಲ ತೆಗಿಬೇಡ್ರಿ, ಬೇಡ, ಅದೇನು ಮಾಡಲ್ಲ ಅದು. ತಿನ್ನಕ್ಕೆ ಹಾ ಬ್ಯಾಗ್ ತೆಗೀರಿ, ತೆಗೆದು ಕೊಡ್ರಿ ಅಂತ. ಹಾ ಹೌದು. ಹಾ ಟ್ಯಾಕ್ಸ್ ಆಫೀಸರ್ ಒಂದೇ ಒಂದ್ ತೆಗೆದುಕೊಳ್ಳಿ, ಬಗಳಗಿಂತ ಒಂದೇ ಒಂದ್ ತೆಗೆದುಕೊಡಿ. ನೋಡಿ ಅದು ಹುಡುಕ ನೋಡಲ್ಲ, ಎಲ್ಲಿ ಕೇಳ್ತೀವಿ, ಇವ್ರ ಹತ್ರ ಇದ್ರೆ ಕೊಡ್ರಿ ಅಂತ. ಚಾಕು ಅದು ಬೇಡ, ಚಾಕು ಎತ್ತಿಟ್ಕೊಳ್ರಿ ಮಿಸ್ಟರ್. ಹಾ ನೋಡಂಗೆ. ಹಾ ನೋಡಿ, ಕೈಗೆ ಕೊಡಿ, ಏನು ಮಾಡಲ್ಲ ಅಷ್ಟೇ ಅದ್ರದ್ದು ಅಷ್ಟೇ. ನೋಡಲ್ಲಿ ಕಾರಲ್ಲಿ ಚೆಕ್ ಮಾಡ್ತಾ ಇದ್ದದ್ದು ಏನೈತೆ ಬ್ಯಾಲೆನ್ಸ್ ಅಂತ. ಹಾ ಈಗ ಆಯ್ತು, ಅದ್ರದ್ದು ಮುಗೀತು ಟ್ಯಾಕ್ಸ್ ಅಂತಾನ, ರೈಟ್ ಅಷ್ಟೇ, ಕ್ಲೋಸ್.
ಹೀಗೆ ವಾನರರ ಕಾಟ ತಪ್ಪಿಸ್ಕೊಂಡು ಕೊನೆಗೂ ದೇವಸ್ಥಾನ ತಲುಪಿದ್ವಪ್ಪ. ತಲುಪಿ ಒಳಗಡೆ ಹೋಗಿ ನೋಡ್ತೀವಿ, ದೇವಸ್ಥಾನ ಇನ್ನೂ ಓಪನ್ನೇ ಆಗಿಲ್ಲ. ಜನ ಎಲ್ಲ ಕಾಯ್ತಾ ನಿಂತಿದ್ರು. ಇನ್ನೇನ್ ಮಾಡೋದು ಅಂತ ಹೇಳಿ ಅಲ್ಲಿದ್ದಂತಹ ಗೋಪುರದ ಹತ್ರ ಬಂದು ಅಲ್ಲಿದ್ದ ಮಂಟಪನ ವೀಕ್ಷಣೆ ಮಾಡ್ತಾ ನಿಂತ್ಕೊಂಡು. ಎಷ್ಟು ಎತ್ತೆತ್ತರದ ಕಲ್ಲುಗಳು ರೀ ಈ ಬೆಟ್ಟದ ಮೇಲೆ. ಈ ಕಲ್ಲುಗಳನ್ನ ಹೆಂಗ್ ತಂದ್ರು, ಏನು ತಂತ್ರಜ್ಞಾನ ಮಾಡಿದ್ರು ಅಂತಾನೆ ಗೊತ್ತಿಲ್ಲ. ಮತ್ತೆ ಅಲ್ಲಿ ನೆಲಹಾಸಿನ ಕಲ್ಲದ ಮೇಲೆ ಕೆಲವು ಕೆತ್ತನೆಗಳಿತ್ತು, ಹಳೆಗನ್ನಡನೂ ಇತ್ತು. ನಮಗದು ಅರ್ಥ ಆಗಲ್ಲ ಬಿಡಿ. ಇದನ್ನೆಲ್ಲ ನೋಡೋ ಅಷ್ಟರಲ್ಲಿ ಇಲ್ಲಿ ಪೂಜಾರಿಗಳು ಪೂರ್ಣ ಕುಂಭದೊಂದಿಗೆ ಬೆಟ್ಟ ಹತ್ಕೊಂಡು ಬಂದ್ರು ರೀ. ಅವರಿಂದ ನಾವು ಫಾಲೋ ಮಾಡ್ತಾ ಒಳಗೋದು. ಅಷ್ಟು ದಪ್ಪ ಇದ್ರು ಏನ್ ಸ್ಪೀಡ್ ಹೋದ್ರು ಗೊತ್ತಾ ಈ ಪೂಜಾರರು. ನಾವು ಅವರಿಂದ ಓಡಿದ್ರು ಅವ್ರು ಕ್ಯಾಚ್ ಮಾಡೋಕ್ಕಾಗಿಲ್ಲ. ಬಂದು ನೋಡೋಷ್ಟರಲ್ಲಿ ಆಗ್ಲೇ ಬಂದು ದೇವಸ್ಥಾನದ ಬಾಗ್ಲ ಹತ್ರ ನಿಂತಿದ್ದಾರೆ ರೀ. ಆಸಾಮಿ ಸಿಕ್ಕಾಪಟ್ಟೆ ಫಾಸ್ಟ್.
ಒಟ್ಟಿನಲ್ಲಿ ದೇವಸ್ಥಾನ ಓಪನ್ ಆಯಿತು. ಇಲ್ಲೇ ನೆಲೆಸಿರೋದು ನೋಡಿ ನಮ್ಮ ಯೋಗ ನರಸಿಂಹ. ಇಲ್ಲಿ ಯೋಗ ನರಸಿಂಹನ ಮೂಲ ವಿಗ್ರಹ ಇದೆ. ಅದರ ದರ್ಶನ ನಾವು ಮಾಡಿಸ್ಲಿಕ್ಕಾಗಲ್ಲ, ಯಾಕೆ ಅಂತಂದರೆ ಕ್ಯಾಮ್ರಾ ಅಲೌಡ್ ಇಲ್ಲ. ಬಟ್ ಇಲ್ಲಿ ವರದಾಯಕ ನರಸಿಂಹನಿದ್ದಾನೆ, ಅದರ ದರ್ಶನ ನಾನು ಮಾಡಿಸ್ತೀನಿ. ನೀವೆಲ್ಲ ನೋಡಿ ಏನು ವರ ಬೇಕೋ ಕೇಳ್ಕೊಂಬಿಡಿ. ಯೋಗ ನರಸಿಂಹನ ದರ್ಶನ ಆಯಿತು, ವರನೂ ಕೇಳಾಯಿತು. ದರ್ಶನ ಮುಗಿದ್ಮೇಲೆ ಈಗ ನಿಮ್ಮನ್ನು ವಾಪಸ್ ನಮ್ಮ ಮೂಗಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಇದು 150 ಇದು ಸುರಿಮೆ ಇದು ಹಾ? ಇದು 100 ರೂಪಾಯಾ? ಇದು 200? ಇವೆರಡು 150? ಇದೆಷ್ಟು? 200. ಹೌದು, ಏನ್ ನಿಂಗೆ ಇಷ್ಟ ಹೇಳ್ತೇನೆ ನೀನು? ತಗೊಳ್ಳಿ, ಅದೇ ತಗೊಳ್ಳಿ. ನಿಂಗೆ ಇದು ಬೇಕಾ ನೋಡು ಪ್ರೀತಿ. ಅಯ್ಯ, ಅದ್ ಬೇಡ ಇರೋ, ನೋಡ್ತಾರ, ನೀನೇ ಕೊಟ್ಬಿಡ್ತೀಯಾ? ಗ್ರೀನ್ ಚೆನ್ನಾಗಿದೆ, ತಗೊಳ್ಳಿ. ಗ್ರೀನ್ ನಿಜ ಚೆನ್ನಾಗಿದೆ. ಗ್ರೀನ್ ತಗೊಳ್ಳಿ. ಗ್ರೀನ್ ಚೆನ್ನಾಗಿದೆ, ತಗೊಳ್ಳಿ. ಇಲ್ಲ, ಇದು ಚೆನ್ನಾಗಿದೆ. ಹಾ, ಅದು ಸೂಪರ್ ಆಗಿದೆ ನೋಡಿ, ಹೆಂಗ್ ಹೇಳ್ತಾ ಸೂಪರ್ ಆಗಿದೆ. 250. 400? ಏ, ಜಾಸ್ತಿ ಆಯ್ತು, ಕಮ್ಮಿ ಮಾಡು. ಏ, 250, 150, 400 ರೂಪಾಯಿ ಜಾಸ್ತಿ ಆಯ್ತು, 300 ರೂಪಾಯಿ ಮಾಡಿ ಸಾಕು. ಅಲ್ಲಿ ನೋಡ್, ನಿನ್ ವಿಡಿಯೋದಲ್ಲಿ ಬಂದು ಫೇಮಸ್ ಮಾಡ್ತೀನಿ. 400 ರೂಪಾಯಿ. ಎಷ್ಟಾಯ್ತು? 250 ಕೊಡ್ಲಾ? ಸಾಕಾ? ಎಷ್ಟು ವರ್ಷದಿಂದ ಮಾಡ್ತೀಯಾ? ಎಷ್ಟು ವರ್ಷದಿಂದ ಮಾಡ್ತೀಯಾ? ಹಾ? ಎಷ್ಟು ವರ್ಷದಿಂದ ಮಾಡ್ತೀಯಾ? 25 ವರ್ಷದಿಂದ.
ಸುಟ್ಟಿದೆ ಬಾಳ ಬೇರು, ಕಾಯೋರು ಇನ್ನು ಯಾರು? ಕಣ್ಣಲ್ಲಿ ಇರುವ ನೀರು ಧುಮುಕಬೇಕು ಜೋರು. ಅಳು ಅಳು.
ಪಾಪುನಾ? ಮಗನಾ? ಮಗನ? ಅವನಿಗೆ ಕಿವಿಯೆಲ್ಲ ಕೇಳಿಸ್ತದಾ? ನೋಡು, ಮಗ ಅಂತವನು, ಮಗ ಅಂತವನು.
ಇಲ್ಲಿ ಒಂದು ನಿಮಿಷ. ಸರಿ.
ಪ್ರಪಂಚದಲ್ಲೇ ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ.
ಮೂಗಮ್ಮನ ಮುಗ್ಧತೆ, ಅವಳ ಜೀವನದ ಹೋರಾಟ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರ್ತದೆ ಕಣ್ರಿ. ನೀವು ಯಾವತ್ತಾದರೂ ಮೇಲ್ಕೋಟೆಗೆ ಬಂದರೆ, ಯೋಗ ನರಸಿಂಹನ ಬೆಟ್ಟ ಹತ್ತಿದ್ರೆ ದಯವಿಟ್ಟು ಅವಳ ಹತ್ರ ವ್ಯಾಪಾರ ಮಾಡಿ. ನಿಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ ಅವಳಿಗಿರಲಿ. ಹೀಗೆ ಅಲ್ಲಿಂದ ಮುಗಿಸ್ಕೊಂಡು ಬಂದು ಫೇಮಸ್ ಫೋರ್ ಪಿಲ್ಲರ್ಸ್ ಮೇಲ್ಕೋಟೆ ಹತ್ರ ಬಂದು, ಇಲ್ಲಿ ಎಲ್ಲ ಫಿಲಮ್ ಶೂಟಿಂಗ್ ಆಗೋದು ಇಲ್ಲೇ, ಎಲ್ಲ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಆಗೋದು ಇಲ್ಲೇ. ನೀವು ಒಂದ್ಸತಿ ಬಂದು ಶೂಟಿಂಗ್ ಮಾಡಿಬಿಡಿ. ಫೋರ್ ಪಿಲ್ಲರ್ಸ್ ಹತ್ರ ಶೂಟಿಂಗ್ ಮುಗಿಸ್ಕೊಂಡು ನಾವು ನಮ್ಮ ಸಂಸಾರ ಎಲ್ಲ ಚೆಲುವನಾರಾಯಣನ ದರ್ಶನಕ್ಕೆ ಅಂತ ದೇವಸ್ಥಾನದ ಹತ್ರ ಬಂದು, ಚೆಲುವನಾರಾಯಣ ಇನ್ನೂ ಬಾಗ್ಲೇ ಓಪನ್ ಮಾಡಿರಲಿಲ್ಲ. ಚೆಲುವನಾರಾಯಣನ ಮೂಲ ವಿಗ್ರಹದ ದರ್ಶನನೂ ಕೂಡ ಮಾಡ್ಸೋಕ್ಕಾಗೋದಿಲ್ಲ. ಆದರೆ ಅಟ್ಲೀಸ್ಟ್ ಅವನ ಆರತಿನಾದರೂ ತೋರಿಸ್ತೀನಿ. ಸದ್ಯಕ್ಕೆ ಬಾಗಿಲು ಮುಚ್ಚಿದೆ, ಇನ್ನೇನು ಬಾಗಿಲು ಓಪನ್ ಆಗುತ್ತೆ, ನಿಮಗೆ ದರ್ಶನನೂ ಮಾಡಿಸ್ತೀನಿ. ನೋಡಿ, ದೂರದಿಂದ ಆರತಿ ಮಾಡ್ತಾ ಇರೋದು ಕಾಣುತ್ತೆ. ಅಷ್ಟೇ ನಮ್ಮಲ್ಲ ಭಾಗ್ಯ. ದಯವಿಟ್ಟು ಎಲ್ಲರೂ ನಮಸ್ಕಾರ ಮಾಡ್ಕೊಂಡು. ಚೆಲುವನಾರಾಯಣನ ನೋಡಿದ್ರಲ್ಲ, ಚೆಲುವನಾರಾಯಣನ ಕತೆ ಹೇಳ್ತೀನಿ ಕೇಳಿ. ಇಲ್ಲಿ ಚೆಲುವನಾರಾಯಣ ಸ್ವಾಮಿ ವಿಗ್ರಹ ಇದೆ. ಇದು ಸತ್ಯಯುಗದಿಂದನೂ ಇದೆ, ಅಂದರೆ ರಾಮಕೃಷ್ಣರಿಗಿಂತ ಮುಂಚೆಯಿಂದನೂ ಇದೆ. ರಾಮ ಕೃಷ್ಣ ಇಬ್ಬರು ಕೂಡ ಈ ಚೆಲುವನಾರಾಯಣನನ್ನು ಪೂಜೆ ಮಾಡಿದ್ದಾರೆ ಅಂತ ಇಲ್ಲಿ ಪ್ರತೀತಿ ಇದೆ. ಮತ್ತು ಈ ಚೆಲುವನಾರಾಯಣ ಜೊತೆಗೆ ಚೆಲುವರಾಯ ಸ್ವಾಮಿ ವಿಗ್ರಹ ಇದೆ, ಅಂದರೆ ಉತ್ಸವ ಮೂರ್ತಿ ಇದೆ. ಆ ಉತ್ಸವ ಮೂರ್ತಿಯನ್ನು ಚೆಲುವರಾಯ ಸ್ವಾಮಿ ಅಂತ ಕರೀತಾರೆ. ಈ ಚೆಲುವರಾಯ ಸ್ವಾಮಿ ವಿಗ್ರಹವನ್ನು 12ನೇ ಶತಮಾನದಲ್ಲಿ ಒಬ್ಬ ದೆಹಲಿ ಸುಲ್ತಾನ, ಮುಸ್ಲಿಂ ದೊರೆ ಏನು ಮಾಡ್ತಾನೆ, ಈ ಒಂದು ಮೇಲುಕೋಟೆಯ ಮೇಲೆ ದಾಳಿ ಮಾಡಿದಾಗ ಆ ಚೆಲುವರಾಯ ಸ್ವಾಮಿ ವಿಗ್ರಹವನ್ನು ಕದ್ದೊಯ್ತಾನೆ. ಕದ್ದೊಯ್ದು ಅದನ್ನು ತಗೊಂಡೋಗಿ ಅರಮನೆಯಲ್ಲಿಡ್ತಾನೆ. ಆದರೆ ಆ ವಿಗ್ರಹದ ಒಂದು ಆಕರ್ಷಣೆಗೆ ಆತನ ಮಗಳು ಒಳಗಾಗ್ಬಿಡ್ತಾಳೆ. ಅವಳು ಅದನ್ನೇ ತನ್ನ ಗಂಡ ಅಂತ ಭಾವಿಸ್ಬಿಡ್ತಾಳೆ. ಮತ್ತೆ ಕಾಲಕ್ರಮೇಣದಲ್ಲಿ ರಾಮಾನುಜಾಚಾರ್ಯರು ಮೇಲ್ಕೋಟೆಗೆ ಬಂದಾಗ ಇಲ್ಲಿ ಚೆಲುವರಾಯ ಸ್ವಾಮಿ ಇಲ್ದಿರೋದನ್ನು ಕಂಡು ಅದು ಎಲ್ಲಿದೆ ಅಂತ ಕೇಳ್ತಾನೆ. ಆಗ ಅದು ದೆಹಲಿ ಸುಲ್ತಾನ್ ಮನೇಲಿದೆ ಅಂತ ಅವರಿಗೆ ವಿಚಾರ ಮುಟ್ಟುತ್ತೆ. ಆಗ ಖುದ್ದು ಇವರೇ ದೆಹಲಿಗೆ ಹೋಗ್ತಾರೆ. ದೆಹಲಿಗೆ ಹೋಗಿ ಸುಲ್ತಾನನ ಕೇಳ್ತಾರೆ, ನಮ್ಮ ಚೆಲುವರಾಯ ಸ್ವಾಮಿಯನ್ನ ಕಳಿಸ್ಕೊಡಿ ಅಂತ. ಆತ ಹೇಳ್ತಾನೆ, ನೀವು ಕರೀರಿ, ಬಂದರೆ ಕರ್ಕೊಂಡೋಗಿ ಅಂತ ಹೇಳ್ತಾನೆ. ಆಗ ನಮ್ಮ ರಾಮಾನುಜಾಚಾರ್ಯರು ಚೆಲುವರಾಯ ಚೆಲುವರಾಯ ಸ್ವಾಮಿ ಅಂತ ಕರೀತಾರೆ. ಕರೆದಾಗ ಮೂರ್ತಿ ತನ್ನಂತಾನೇ ಬಂದುಬಿಡ್ತಂತೆ. ಆಗ ಅದರ ಜೊತೆನೆ ಅವಳ ಮಗಳು ಕೂಡ ಮೇಲ್ಕೋಟೆಗೆ ಬಂದಂತೆ. ಬಂದು ಇದೇ ಒಂದು ಚೆಲುವನಾರಾಯಣ ವಿಗ್ರಹದಲ್ಲಿ ಐಕ್ಯ ಆದ್ಲಂತೆ. ಅವಳ ಲಕ್ಷ್ಮೀ ಸ್ವರೂಪ ಅಂತೆ.
ಇದಿಷ್ಟು ನಮ್ಮ ಚೆಲುವನಾರಾಯಣ ಸ್ವಾಮಿಯ ಕತೆ. ಇಷ್ಟು ಮುಗಿಸೋಷ್ಟರಲ್ಲಿ ನಮಗೆಲ್ಲ ಹೊಟ್ಟೆ ಹಸ್ದಿತ್ತು. ಅಲ್ಲಿ ಪ್ರಸಾದ ಶಾಲೆ ತೆರೆದಿತ್ತು. ಎಲ್ಲರೂ ಹೋಗಿ ಹೊಟ್ಟೆ ತುಂಬ ಗಡತ್ತಾಗಿ ತಿಂದ್ವಿ.
ಇದ್ರ ಹೆಸರು ಯಾವ್ದು ಕೃಷ್ಣ?
ತಿಂದಮೇಲೆ ಅಲ್ಲಿ ಎದುರುಗಡೆ ಗೋಶಾಲೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಇದು ಕೃಷ್ಣನಾ? ಅದು ಸರವಣ. ಹಾ, ಸರುಣ, ಸ್ವರ್ಣ, ಸ್ವರ್ಣ. ಅದು ನಾರಾಯಣಿ. ಆ ಕಡೆದು ಅದು ಕೊನೆಯದು ಬ್ರಾಹ್ಮಿ. ಯಾವ್ದು ಬ್ರಾಹ್ಮಿ? ಅದು ಅದು ಲಕ್ಷ್ಮಿ. ಹೌದಾ? ನಿನ್ನ ಹೆಸರೇನಾ? ಹಾ, ಯದುನಂದನ. ನಿನ್ನ ಹೆಸರು? ಚಂದ್ರು, ಚಂದು. ನಿನ್ನ ಹೆಸರು?
ನಕುಲ್.
ನಕುಲ್. ಏನ್ ಅಭ್ಯಾಸ ಮಾಡ್ತಿದ್ರಾ ಇಲ್ಲಿ?
ವೇದ.
ವೇದಾಭ್ಯಾಸ ಮಾಡ್ತಿದ್ರಾ? ಎಷ್ಟೊತ್ತಿಂದ ಎಷ್ಟೊತ್ತರೆಗೂ ವೇದಾಭ್ಯಾಸ ಮಾಡಿಸ್ತಾರ?
ಬೆಳಗ್ಗೆ ಸಂಜೆ.
ಬೆಳಗ್ಗೆ ಸಂಜೆ ವೇದಾಭ್ಯಾಸ ಮಾಡಿಸ್ತಾರಾ? ಮಧ್ಯದಲ್ಲಿ ಸ್ಕೂಲ್ಗೆ ಹೋಗಿ ಬರ್ತೀರಾ?
ಅಲ್ಲೇ ಪಕ್ಕದಲ್ಲಿ ಎರಡು ಪುಟ್ಟ ಕರುಗಳಿತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ಆ ಮಗು ಬೇಕು ಬೇಕು ಅಂತ ತಪ್ಕೊಳ್ತಾ ಇತ್ತು. ಅಷ್ಟರಲ್ಲಿ ಕೃಷ್ಣ ಬಂದು ನನ್ನ ಮೈನ ನೆಕ್ತಾ ಇದ್ದ.
ಸೌರು ಅಂತ. ಹ್ಮ್, ಅಲ್ಲ ಅಲ್ಲ, ಇದೇ ಕೃಷ್ಣನ.
ಕರು ಮಗನದು, ಕರು ಪಾಪ ಅದು, ಕರು ಪಾಪ.
ನೋಡ್ದಾ ಇಲ್ಲಿ ಇವ್ನು ನೋಡಿ, ಇವ್ನು ನೋಡಿ, ಇವ್ನು ನೋಡಿ ಕೃಷ್ಣ. ಇದು ಮೊಬೈಲು ಬೇಕಾ ನಿನ್ಗೆ? ಹಾ, ಮೊಬೈಲು ಬೇಕಾ? ಸೌರದಲ್ದೆ ಮೊಬೈಲು ಬೇಕಾ? ಸೌರಿಸ್ಕೊಳಕ್ಕೆ ಇಲ್ಲಿ, ಸೌರಿಸ್ಕೊಳಕ್ಕೆ ಬಂದಿರೋದಿಲ್ಲಿ. ಹ್ಮ್, ಸೌರು ಅಂತ ಬಂದಿರೋದಿಲ್ಲಿ ನೀನು ಕೃಷ್ಣ. ಹ್ಮ್ ಹ್ಮ್.
ಎಷ್ಟೇ ಆದರೂ ಗೋಮಾತೆ ನಮ್ಮ ತಾಯಿ ಅಲ್ವಾ? ನಮ್ಮ ಹಿಂದೂಗಳ DNA ಇದೆ ಬಿಡ್ರಿ. ಇಷ್ಟು ಸುಂದರವಾದಂತಹ ದೇವಭೂಮಿನ ಬಿಟ್ಟೋಗ್ಲಿಕ್ಕೆ ಮನಸ್ಸೇ ಇಲ್ಲ ರೀ. ಇವತ್ತು ನಮ್ಮ ನಾಡಿನಲ್ಲಿ ಇಂಥ ಶಕ್ತಿ ಉಳ್ಕೊಂಡಿದೆ ಅಂದರೆ ಇಂಥ ದೇವಸ್ಥಾನಗಳಿಂದ, ಇಂತಹ ಒಂದು ಗುರುಕುಲಗಳಿಂದ ಮಾತ್ರ. ಹೀಗೆ ಅಲ್ಲಿಂದ ಭಾರವಾದ ಮನಸ್ಸಿಂದಲೇ ಹೊರಡೋಕ್ಕೆ ಯಾರಿಗೂ ಇಷ್ಟ ಇರಲಿಲ್ಲ. ದೇವಸ್ಥಾನ ನಮ್ಮನ್ನು ಸೆಳೆದು ಬಿಟ್ಟಿತ್ತು. ಕೊನೆಗೆ ಬೆಟ್ಟದ ಮೇಲಿನ ಯೋಗ ನರಸಿಂಹನಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡೋವಾಗಲೂ ಕೊನೆ ಗಳಿಗೆಯಲ್ಲಿ ನಮಗೆಲ್ಲರಿಗೂ ತುಂಬ ಕಾಡಿದ್ದು ಅಂತಂದರೆ ನಮ್ಮ ಮೂಗಮ್ಮನ ಕೂಗು.
ಹಾ ಹಾ ಹಾ.